ಹಲೋ ಸ್ನೇಹಿತರೆ, ನಮಸ್ಕಾರ. ಯಶಸ್ ಪ್ರಾಪರ್ಟಿಗೆ ಸ್ವಾಗತ. ಸ್ನೇಹಿತರೆ, ನಾವಿವಾಗ ಮಾದವಾರ ಮೆಟ್ರೋ ಸ್ಟೇಷನ್ ಬಳಿ ಇದ್ದೀವಿ. ಅಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ 20-40ಯಲ್ಲಿ ನಿರ್ಮಾಣ ಮಾಡಿರುವಂತಹ 3 BHK duplex ಹೊಸ ಮನೆ ಮಾರಾಟಕ್ಕಿದೆ. ನೋಡ್ತಾ ಇದ್ರಲ್ಲ, ಇದೇ ಮನೆ ಸೇಲ್ಗಿರೋದು. ಇದರ ಡೈಮೆನ್ಷನ್ ಬಂದು ನಿಮಗೆ 20ಕ್ಕೆ 40 ಅಡಿ ಬರುತ್ತೆ. ಇನ್ ಸ್ಕ್ವೇರ್ ಫೀಟ್ ಬಂದು 800 ಸ್ಕ್ವೇರ್ ಫೀಟ್ ಬರುತ್ತೆ. ಸೈಟ್ ಫೇಸಿಂಗ್ ವೆಸ್ಟ್ ಬರುತ್ತೆ, ಮೇನ್ ಡೋರ್ ಫೇಸಿಂಗ್ ನಾರ್ತ್ ಬರುತ್ತೆ. ಖಾತಾ 911E ಖಾತಾ ಬರುತ್ತೆ. ವಾಟರ್ CMC water ಬರುತ್ತೆ. ಇದರ ಟೋಟಲ್ ಫ್ಲೋರ್ ಬಂದು ನಿಮಗೆ G+2 ಬರುತ್ತೆ. ಗ್ರೌಂಡ್ ಫ್ಲೋರ್ನಲ್ಲಿ 1 BHK with spacious car parking ಇದೆ. First floor and second floor 3 BHK luxurious duplex house ಮಾಡಿದ್ದಾರೆ. ಎಂಟ್ರೆನ್ಸ್ಗೆ ನಿಮಗೆ MS gate ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಕಾರ್ ಪಾರ್ಕಿಂಗ್ ಇದು. ಒಂದು ದೊಡ್ಡ ಕಾರ್ ನಿಲ್ಲೋ ಅಷ್ಟು ಜಾಗ ಇದೆ. ಒಂದೆರಡು ಟೂ ವೀಲರ್ ಕೂಡ ಹಾಕ್ಬೋದು. ಪಾರ್ಕಿಂಗಲ್ಲೂ ಕೂಡ POP false ceiling ಮಾಡಿದ್ದಾರೆ. MS safety grill ಹಾಕಿದ್ದಾರೆ. ವಾಲ್ಗೆಲ್ಲ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. KEB meter box ಮಾಡಿದ್ದಾರೆ. ಗ್ಯಾಸ್ ಪ್ರಾವಿಷನ್ ಕೂಡ ಮಾಡಿದ್ದಾರೆ. ಸಂಪ್ ಇದು. 16,000 ಲೀಟ್ರ್ ಕೆಪಾಸಿಟಿ ಇರುವಂಥ ಸಂಪು. ಗ್ರೌಂಡ್ ಫ್ಲೋರ್ನಲ್ಲಿ ಬರುವಂತಹ 1 BHK rental house ಇದು. ಹಾಲ್ ಇದು. ಹಾಲಲ್ಲೂ POP false ceiling ಮಾಡಿದ್ದಾರೆ. TV cabinet ಮಾಡಿದ್ದಾರೆ. ಸ್ಪೇಸಿಯಸ್ ಕೂಡ ಇದೆ. ಫ್ಲೋರಿಂಗ್ ಗ್ರನೈಟ್ ಯೂಸ್ ಮಾಡಿದ್ದಾರೆ. ದೇವ್ರ ಮನೆ ಕೂಡ ಮಾಡಿದ್ದಾರೆ. ದೇವ್ರ ಮನೇಲೂ POP false ceiling ಮಾಡಿದ್ದಾರೆ. ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ. ಕಿಚನ್ ಕೂಡ ಮಾಡಿದ್ದಾರೆ. ಕಾಮನ್ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಕಾಮನ್ ಟಾಯ್ಲೆಟಲ್ಲಿ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ. ವೆಸ್ಟರ್ನ್ ಕಮೋಡ್ ಯೂಸ್ ಮಾಡಿದ್ದಾರೆ. ಈ ಮನೆಯ ಬೆಡ್ರೂಮ್ ಇದು. ಬೆಡ್ರೂಮು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. POP false ceiling ಮಾಡಿದ್ದಾರೆ. ವಾರ್ಡ್ರೋಬ್ ಮಾಡಿದ್ದಾರೆ. ಫ್ಲೋರಿಂಗ್ ಗ್ರನೈಟ್ ಯೂಸ್ ಮಾಡಿದ್ದಾರೆ.
ಸ್ಟೆಪ್ಸು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. SS railings use ಮಾಡಿದ್ದಾರೆ ಸ್ಟೆಪ್ಸ್ಗೆಲ್ಲ. ನೋಡ್ತಾ ಇರೋ, MS safety grill ನೋಡಿ, ಫುಲ್ ಸೇಫ್ಟಿ ಇದೆ. ಫಸ್ಟ್ ಫ್ಲೋರ್ನಲ್ಲಿ ಬರುವಂತಹ ಡೂಪ್ಲೆಕ್ಸ್ ಮನೆಯ ಮೇನ್ ಡೋರ್ ಇದು. ಫ್ರೇಮ್ ಡೋರ್ ಎರಡೂ ಕೂಡ ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. Showing you 3 BHK duplex house. ಎಂಟ್ರೆನ್ಸ್ಗೆ ನಿಮಗೆ ದೇವ್ರ ಮನೆ ಮಾಡಿದ್ದಾರೆ. ದೇವ್ರ ಮನೆಯಲ್ಲೂ ಕೂಡ POP false ceiling ಮಾಡಿದ್ದಾರೆ. ವಾಲ್ಗೆಲ್ಲ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ ವಿತ್ ಗೋಲ್ಡನ್ ಬೀಡಿಂಗು. ಇದು ಕೂಡ ಫ್ರೇಮ್ ಡೋರ್ ಕೂಡ ಎರಡು ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. ಟೆಫ್ಲಾನ್ ಗ್ಲಾಸ್ ಯೂಸ್ ಮಾಡಿದ್ದಾರೆ ದೇವ್ರ ಮನೆ. ಓಪನ್ ಕಿಚನ್ ಮಾಡಿದ್ದಾರೆ. ಕಿಚನು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. POP false ceiling ಮಾಡಿದ್ದಾರೆ. ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ. ಎಲ್ ಶೇಪ್ ಸಿಂಕು ಸ್ಲ್ಯಾಬ್ ಹಾಕಿದ್ದಾರೆ. ಕಾಮನ್ ಟಾಯ್ಲೆಟ್ ಇದು. ಇಲ್ಲೂ ಕೂಡ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ. ವೆಸ್ಟರ್ನ್ ಕಮೋಡ್ ಯೂಸ್ ಮಾಡಿದ್ದಾರೆ. ಈ ಮನೆಯ ಮೊದಲನೇ ಬೆಡ್ರೂಮ್ ಇದು. ಕಿಡ್ಸ್ ರೂಮ್ ಇದು. ಇಲ್ಲಿ POP false ceiling ಮಾಡಿದ್ದಾರೆ, ವಾರ್ಡ್ರೋಬ್ ಮಾಡಿದ್ದಾರೆ, ಫ್ಲೋರಿಂಗ್ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. UPS point ಮಾಡಿದ್ದಾರೆ ಇಲ್ಲಿ. ಈ ಮನೆಯ ಹಾಲ್ ಇದು. ನೋಡ್ತಾ ಇರಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಮಾಡಿದ್ದಾರೆ. ಭಾಳ ಸ್ಪೇಸಿಯಸ್ ಆಗಿ ಕೂಡ ಇದೆ ಹಾಲು. ಝೂಮರ್ ಲೈಟ್ ಹಾಕಿದ್ದಾರೆ, ಫ್ಯಾನ್ ಫಿಟ್ ಮಾಡಿದ್ದಾರೆ, POP false ceiling ಮಾಡಿದ್ದಾರೆ. TV cabinet ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಮಾಡಿದ್ದಾರೆ ಕೆಲಸ.
ಹಾಲಲ್ಲೂ ಕೂಡ ಬಾಲ್ಕನಿ ಬಿಟ್ಟಿದ್ದಾರೆ. ಸ್ಟೆಪ್ಸು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. SS railings ಹಾಕಿದ್ದಾರೆ, ವಿತ್ ಟೆಫ್ಲಾನ್ ಗ್ಲಾಸ್ ಯೂಸ್ ಮಾಡಿದ್ದಾರೆ. ಸೈಡಲ್ಲೆಲ್ಲ ಟೈಲ್ಸ್ ಹಾಕಿದ್ದಾರೆ ವಾಲ್ಗೆ. ಇಲ್ಲಿ ಚಿಕ್ಕದಾಗಿ ಒಂದು ಲಿವಿಂಗ್ ಏರಿಯಾ ಮಾಡಿದ್ದಾರೆ. ಈ ಮನೆಯ ಎರಡನೇ ಮಾಸ್ಟರ್ ಬೆಡ್ರೂಮ್ ಇದು. ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ POP false ceiling ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಮಾಡಿದ್ದಾರೆ. ಹೆಡ್ ಕುಷನ್ಸ್ ಕೂಡ ಹಾಕಿದ್ದಾರೆ. ವಾರ್ಡ್ರೋಬ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿದ್ದಾರೆ. ತುಂಬ ಸ್ಪೇಸಿಯಸ್ ಆಗಿದೆ ರೂಮು. ನೋಡ್ತಾ ಇರೋ ಡ್ರೆಸ್ಸಿಂಗ್ ಟೇಬಲ್ ಇದು. ಈ ರೂಮ್ಗೆ ಬಾಲ್ಕನಿ ಕೂಡ ಬಿಟ್ಟಿದ್ದಾರೆ. ಅಟ್ಯಾಚ್ ಟಾಯ್ಲೆಟ್ ಮಾಡಿದ್ದಾರೆ. ಇಲ್ಲೂ ಕೂಡ ವಾಲ್ಗೆಲ್ಲ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. ವೆಸ್ಟರ್ನ್ ಕಮೋಡ್ ಯೂಸ್ ಮಾಡಿದ್ದಾರೆ. ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸೇ ಯೂಸ್ ಮಾಡಿದ್ದಾರೆ. ಎಲ್ಲ ಕ್ವಾಲಿಟಿ ಮೆಟೀರಿಯಲ್ಸೇ ಯೂಸ್ ಮಾಡಿದ್ದಾರೆ. ಈ ಮನೆಯ ಮೂರನೇ ಮಾಸ್ಟರ್ ಬೆಡ್ರೂಮ್ ಇದು. ನೋಡ್ತಾ ಇರಲ್ಲ, ಇಲ್ಲೂ ಕೂಡ POP false ceiling ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಮಾಡಿದ್ದಾರೆ. ವಾರ್ಡ್ರೋಬ್ ಮಾಡಿದ್ದಾರೆ. ನೋಡಿ, ಸ್ಲೈಡಿಂಗ್ ಡೋರ್ ಯೂಸ್ ಮಾಡಿದ್ದಾರೆ ವಾರ್ಡ್ರೋಬ್ಸ್ ಎಲ್ಲ. ಡ್ರೆಸ್ಸಿಂಗ್ ಮಿರರ್ ಕೂಡ ಇಟ್ಟಿದ್ದಾರೆ. ಅಟ್ಯಾಚ್ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಇಲ್ಲೂ ಕೂಡ ವಾಲ್ಗೆಲ್ಲ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. ವೆಸ್ಟರ್ನ್ ಕಮೋಡ್ ಯೂಸ್ ಮಾಡಿದ್ದಾರೆ.
ನೋಡಿ, ಸ್ಕೈಲೈಟ್ ಕೂಡ ಬಿಟ್ಟಿದ್ದಾರೆ. ಟೆರೆಸ್ ಇದು. 1000 ಲೀಟರ್ ಕೆಪಾಸಿಟಿ ಒಂದು ಟ್ಯಾಂಕ್ ಇಟ್ಟಿದ್ದಾರೆ. ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಇಲ್ಲೇ ಮಾಡಿದ್ದಾರೆ ಒಳಗಡೆ, ನೋಡ್ತಿರ್ಬೋದು. ಈ ಸೈಡ್ ಬಂದರೆ ಹೆಂಚ್ ಹಾಕಿದ್ದಾರೆ, ಮಂಗಳೂರು ಹೆಂಚು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇದೇ ತರಹದ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video.